ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಹಿಂದಿನ ತರಗತಿಯಲ್ಲಿ ನಾವು PDOಗೆ ಸಂಬಂಧಿಸಿದಂತೆ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಯಾವ ಥರ ಬಿಡಿಸ್ಬೇಕು, ಸೊ ಅದು ಯಾವ ಥರ ಇಲ್ಲ, ಪ್ರಶ್ನೆ ಪತ್ರಿಕೆ ಯಾವ ರೂಪವನ್ನು ಒಳಗೊಂಡಿರುತ್ತೆ, ಇದೆಲ್ಲ ಸವಿವರವಾಗಿ ನಾವು ಹಿಂದಿನ ತರಗತಿಯಲ್ಲಿ ಹಿಂದಿನ ವಿಡಿಯೋದಲ್ಲಿ ನೋಡ್ತಾ ಬಂದಿದ್ದೆವು. ಸೊ ಅದರ ಮುಂದುವರೆದ ಭಾಗವನ್ನು ಇವತ್ತೇನು ನೋಡೋಣಪ್ಪ ಅಂದರೆ, ಸೊ ಅದರಲ್ಲಿ ಎ ಬಿ ಸೆಕ್ಷನ್ ಇದೆ ಅಲ್ಲ, ಸೊ ಅದರಲ್ಲಿ ಪಾರ್ಟ್ ಬಿ ಅಲ್ಲಿ ಏನು ಕೇಳ್ತಾ ಇದ್ದಾರೆ, ತತ್ಸಮ ತದ್ಭವಗಳು, 5 ಪ್ರಶ್ನೆ, ತತ್ಸಮ ತದ್ಭವಗಳು, ವಿರುದ್ಧಾರ್ಥಕ ಪದಗಳು ಮತ್ತು ಸಮಾನಾರ್ಥಕ ಪದಗಳು. ಅಷ್ಟೇ ಅಲ್ಲದೆ ಪದಗಳನ್ನು ಬಿಡಿಸಿ ಬರೆಯಿರಿ. ಸೊ ಇಂಥ ಪದಗಳನ್ನು ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತಿನ ದಿನ ನಾವೇನು ನೋಡೋಣ, ಸೊ ಸವಿವರವಾಗಿ ತತ್ಸಮ ತದ್ಭವ, ಸಮಾನಾರ್ಥ ವಿರುದ್ಧಾರ್ಥಕ ಪದಗಳು, ಸೊ ಅದೇ ರೀತಿ ಪದಗಳನ್ನು ಯಾವ ರೀತಿ ಬಿಡಿಸಿ ಬರಿತಾ ಬರ್ಬೇಕು ನಾವು ಅಂತ ಸೊ ಇವತ್ತಿನ ತರಗತಿಯಲ್ಲಿ ನೋಡ್ತಾ ಬರೋಣ. ಸೊ ಅಷ್ಟೇ, ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ತರಗತಿಯನ್ನು ಆರಂಭಿಸೋಣ. ನಾನಿಲ್ಲಿ ತತ್ಸಮ ತದ್ಭವಗಳನ್ನು ಹೇಳ್ತಾ ಹೋಗ್ತೀನಿ. ತತ್ಸಮ ಅಂದರೆ ಏನಪ್ಪ ಅಂದರೆ, ಸಂಸ್ಕೃತದಿಂದ ಬರಬೇಕಾದ್ರೆ, ಸೊ ಕನ್ನಡಕ್ಕೆ ಬರಬೇಕಾದ್ರೆ ಯಾವುದೇ ರೀತಿ ಬದಲಾವಣೆ ಹೊಂದದೆ ಬಂದ್ರೆ ಆ ಪದವನ್ನು ಏನಂತ ಕರಿತೀವಿ? ತತ್ಸಮ ಅಂತ ಕರಿತೀವಿ. ತದ್ಭವ ಅಂದರೆ ಗೊತ್ತಿರಲಿ. ಸೊ ತದ್ಭವ ಅಂದರೆ ಸಂಸ್ಕೃತದಿಂದ ಬರಬೇಕಾದ್ರೆ ಅಲ್ಪ ಸ್ವಲ್ಪ ಬದಲಾವಣೆ ಆಗಿರ್ಬೋದು ಅಥವಾ ಪೂರ್ತಿ ಪ್ರಮಾಣದ ಬದಲಾವಣೆ ಹೊಂದಿರ್ಬೋದು. ಸೊ ಇಂಥ ಪದಗಳನ್ನ ಏನಂತ ಕರಿತೀವಿ ನಾವು? ತದ್ಭವ ಅಂತ ಕರಿತೀವಿ. PDF ಅನ್ನು ಏನು ಮಾಡ್ತೀನಿ, ಟೆಲಿಗ್ರಾಮಲ್ಲಿ ಸೊ ಶೇರ್ ಮಾಡಿರ್ತೀನಿ, ಅಲ್ಲಿ ಕೂಡ ನೀವು ಇದನ್ನು ಬರ್ಕೊತ ಹೋಗ್ಬೋದು. ಸೊ ಬನ್ನಿ ಹಾಗಾದರೆ ತರಗತಿಯನ್ನು ಆರಂಭಿಸೋಣ. ದೃಷ್ಟಿ ದಿಟ್ಟ. ಸೊ ದೃಷ್ಟಿ ದಿಟ್ಟ, ಕರ್ಕಸ ಕಕ್ಕಸ, ದೀಪಿಕಾ ದೀವಿಗೆ, ಕರ್ಪೂರ ಕಪ್ಪುರ, ದುಕುಲ ದುಗುಲ, ಕಂಬಲ ಕಂಬಳಿ, ಪುಸ್ತಕ ಹೊತ್ತಿಗೆ. ಇದು ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ ಇದು. ನೆಕ್ಸ್ಟ್ ಅದೇ ರೀತಿ ಕುಡ್ಡೆ ಗೋಡೆ, ದ್ಯೂತ ಜೂಜು, ಕಾಂಚನ ಕಂಚಾನ, ಧೂಳಿ ಧೂಳಿ ಧೂಳಿ, ಕಂತ ಕಂತೆ, ದಿಶಾ ದಶೆ, ಕಾಂಶ ಕಂಚು. ಸೊ ಕೆಲವೊಂದು ಪದಗಳು ಏನಾಗ್ತಾ ಇದ್ದಾವೆ ಇಲ್ಲಿ ಅಂದರೆ, ಸೊ ಮಹಾಪ್ರಾಣ ಇರ್ತಕ್ಕಂಥವು ಅಲ್ಪಪ್ರಾಣ ಆಗ್ಬೋದು, ಅಲ್ಪಪ್ರಾಣ ಇರ್ತಕ್ಕಂಥವು ಮಹಾಪ್ರಾಣ ಕೂಡ ಆಗ್ಬೋದು. ಸೊ ಇಲ್ಲಿ ನೋಡು, ಧೂಳಿ ಇಲ್ಲೇನಾಗಿದೆ, ಧೂಳಿ ಇದೆ, ಇಲ್ಲಿ ಧೂಳಿ ಕೊಟ್ಟಿದ್ದಾರೆ. ಈ ಥರ ಪದಗಳು ಬದಲಾವಣೆ ಆಗ್ತಿರ್ತವೆ. ಇದನ್ನು ಸರಿಯಾಗಿ ನೀವು ಅಬ್ಸರ್ವ್ ಮಾಡ್ತಾ ಬರ್ಬೇಕು. ಅಷ್ಟೇ ಅಲ್ಲದೆ ಮತ್ತೆ ದಿಶಾ ಅಂತ ಕರೆದಲ್ಲಿ ದಿಶೆ, ಈಗ ಶಕಾರಕ ಸಕಾರ ಕೂಡ ಬರುವುದು. ಸೊ ನೀವು ಗಮನ ಇಡ್ತಾ ಬನ್ನಿ. ಸ ಇದ್ದಲ್ಲಿ ಕೂಡ ಏನಾಗಿದೆ, ಚಕಾರ ಉಚ್ಚಾರಣೆ ಬರುವುದನ್ನು ಕೂಡ ನೋಡ್ತಾ ಬನ್ನಿ. ಸೊ ಇದನ್ನು ಕೆಲವೊಂದಿಷ್ಟು ಪದಗಳು ಎಲ್ಲವೂ ಅದೇ ಥರ ಬದಲಾಗಲ್ಲ, ಕೆಲವೊಂದಿಷ್ಟು ಪದಗಳನ್ನ ಅರ್ಥ ಮಾಡ್ಕೊತಾ ಬನ್ನಿ. ದರ್ಪಕ ದಪ್ಪಗ. ಸೊ ನೋಡಿ ಇಲ್ಲಿ ಕಕಾರಕ್ಕೆ ಏನು ಬಂದಿದೆ, ಸೊ ಕಕಾರ ಇದ್ದಲ್ಲಿ ಏನು ಆಗಿದೆ ಅಂದರೆ ಗಕಾರ ಬಂದಿರೋದನ್ನು ಇಲ್ಲಿ ನೀವು ಗಮನಿಸ್ಬೋದು. ಸೊ ನೆಕ್ಸ್ಟ್ ಅದೇ ರೀತಿ ಕಾತಕ ಕಂದಕ, ಸುಷ್ಮಾ ಸೊಸೆ, ಯುದ್ಧ ಜುದ್ಧ, ಪ್ರಸಾದ ಹಸಾದ, ಉರುಸ್ ಮತ್ತು ಉರಸ್ಸು, ಅಂಗನ ಅಂಗಳ, ಶ್ರವಣ ಸವನ, ಉಷ್ಟ್ರ ಒಂಟೆ, ಕ್ಷಣ ಕ್ಷಣ. ನೆಕ್ಸ್ಟ್ ಕಟಕ ಕಡಗ, ಅಶ್ರದ್ಧೆ ಅಸಡ್ಡೆ, ನಿತ್ಯ ನಿಚ್ಚ. ನೆಕ್ಸ್ಟ್ ಅದೇ ರೀತಿ ಜನ್ಮ ಜನುಮ, ಕಲಶ ಕಳಶ, ವಿಷ ಬಿಸ, ಕವಲ ಕವಳ, ಸ್ಥಾನ ತಾನ, ಕುದ್ದಲ ಗುದ್ದಲಿ, ವಿಸ್ತೃತ ವಿಸ್ತಾರ, ಗಾತ ಗಾದೆ, ಮೂರ್ತಿ ಮೂರುತಿ, ಮಹಿಮ ಮಹಿಮೆ, ಗೋದೈಮ ಗೋಧಿ, ಪ್ರತಿ ಪಡಿ. ನೆಕ್ಸ್ಟ್ ಅದೇ ರೀತಿ ಗೋ ಗೋವು, ಗೋವಲ ಗೋವಳ, ಘಟಕ ಗಳಿಗೆ, ಗೂಕ ಗೂಗೆ. ಇದು ಕೂಡ ಹಿಂದಿನ ತರಗತಿ ಅಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಆಗಿರ್ತದೆ. ಘಂಟ ಗಂಟೆ ಇದನ್ನು ಕೂಡ ಕೇಳಿದ್ದಾರೆ. ಘಂಟ ಗಂಟೆ ಕೂಡ ಕೇಳಿದ್ದಾರೆ. ಚತುಷ್ಕ ಚೌಕ, ಚೂರ್ಣ ಶೂನ್ಯ ಇದನ್ನು ಕೂಡ ಕೇಳಿದ್ದಾರೆ. ಖನಿ ಕನಿ, ಜ್ಯೇಷ್ಠ ಜ್ಯೇಷ್ಠ, ಛತ್ರಿಕ ಸತ್ತಿಗೆ, ಚಂಪಕ ಸಂಪಿಗೆ. ನೆಕ್ಸ್ಟ್ ಅದೇ ರೀತಿ ಜ್ಯೋತ್ನ ಜೊನ್ನ, ತಟ ದಡ, ಅರ್ಗಳ ಅಗಳಿ, ಅಂಕುಶ ಅಂಕುಶ. ನೆಕ್ಸ್ಟ್ ಅದೇ ರೀತಿ ಧ್ಯಾನ ಧ್ಯಾನ, ಸ್ತಂಭ ಕಂಬ, ದ್ಯೂತ ಜೂಜು, ಸಸ್ಯ ಸಸಿ, ಸರಸ್ವತಿ ಸರಸ್ವತಿ. ನೋಡಿ ಏನು ಬದಲಾವಣೆ ಆಗಿದೆ, ಸರಸ್ವತಿ ಸರಸ್ವತಿ, ಆಶ್ರಯ ಆಸರ, ಅಂಕನ ಅಂಗಳ, ಛತ್ರಿಕ ಸತ್ತಿಗೆ. ನೆಕ್ಸ್ಟ್ ಅದೇ ರೀತಿ ಅಮಾವಾಸ್ಯೆ ಅಮಾಸೆ, ಚರಿಕ ಚೂರಿ, ಕುಮಾರ ಕುವರ, ಧನುಷ್ ಧನಸ್ಸು, ಕುಮಾರಿ ಕುವಾರಿ. ಸೊ ಕುಮಾರ ಬಂದರೆ ಏನು ಬರ್ತಾ ಇದೆ ಇಲ್ಲಿ ನೋಡಿ ಬದಲಾವಣೆ, ಕುವಾರ ಬರುತ್ತಾ, ಕುಮಾರಿ ಬಂದರೆ ಕುವಾರಿ ಬರುತ್ತಾ. ದಲ ದಳ, ಆಮಂತ್ರಣ ಔತಣ, ನಿದ್ರಾ ನಿದ್ರೆ, ಋಣ ಋಣ, ಉದ್ಯೋಗ ಉದ್ಯೋಗ, ನೇಪುರ ನೇವುರ. ನೆಕ್ಸ್ಟ್ ಅದೇ ರೀತಿ ನುಪುರ ನೇವುರ, ಕೀರ್ತಿ ಕಿರುತಿ, ಪರ್ವ ಹಬ್ಬ. ನೆಕ್ಸ್ಟ್ ಚರ್ಮಕಾರ ಸಮಗಾರ, ತಮಾಯಿ ತಂಬಾಕು, ಸ್ವರ ಸರ, ನಿಮಿಷ ನಿಮಿಷ, ಚಾಟಿ ಚಮ್ಮಟಿಗೆ, ನಿದ್ರಾ ನಿದ್ರೆ, ಮುಖ ಮೊಗ.
ದ್ವಿತೀಯ ಬೀದಿಗೆ, ಯುಗ ಜುಗ, ಯುದ್ಧ ಜುದ್ಧನು ಕೂಡ ಬರ್ತಾಯಿದೆ. ಫಲಕ ಹಲಗೆ, ಲೋಕ ಲೋಗ, ರಾಜ ರಾಯ. ನೆಕ್ಸ್ಟ್ ಯಾಮ ಜಾವ, ದುಃಖ ದುಗುಡ, ಮುಖ ಮೂಗ, ಮೃತ್ಯು ಮಿತ್ತು. ನೆಕ್ಸ್ಟ್ ಕಮಲ ಕಳವೆ, ಉತ್ಕಟ ಉಗ್ಗಡ, ಉತ್ತರಿಯ ಉತ್ತರಿಗೆ, ಪಡಿಹಾನಿನ್ ಪಡಿಯರ್, ಉಣ್ಣೆ ಉರ್ಣ ಉಣ್ಣೆ. ನೆಕ್ಸ್ಟ್ ಪಕ್ಷಿ ಪಕ್ಕಿ, ಕುಕ್ಕುಟ ಕೋಳಿ. ಇದನ್ನು ಕೂಡ ಅನೇಕ ಬಾರಿ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ ಇದು. ವೀಧಿ ಬೀದಿ, ಆಶ್ಚರ್ಯ ಅಚ್ಚರಿ, ವಿನೋದ ವಿನೋದ, ಅಟವಿ ಅಡವಿ, ಯೋಧ ಜೋಧ, ಇದು ಕೂಡ ರಿಪೀಟ್ ಆಗಿರ್ತದೆ. ಹಂಸ ಅಂಚೆ, ಯೌವನ ಜೌವನ, ಭಿಕ್ಷ ಭಿಕ್ಷೆ, ರತ್ನ ರನ್ನ, ರಾಕ್ಷಸ ರಕ್ಕಸ, ಕಾವ್ಯ ಕಬ್ಬ, ಸಿಂಹ ಶಿಂಗ, ಪ್ರಣತೆ ಹಣತೆ, ಸಂತೋಷ ಸಂತಸ, ವಿನಾಯಕ ಬೆನಕ, ವಿಸ್ತಾರ ಬಿತ್ತರ, ಮುಷ್ಟಿ ಮುಟ್ಟಿ, ನಿಯಮ ನೇಮ, ಪೂರ್ಣಿಮಾ ಹುಣ್ಣಿಮೆ. ಸೊ ಇದು ಕೂಡ ಬಂದಿರತಕ್ಕಂಥ ಪ್ರಶ್ನೆ ಆಗಿದೆ. ಶಿರಿ ಸಿರಿ. ಸೊ ಇದು PDOಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. ಯಾವುದು? PDO HKದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ಸೊ ಶಿರಿ ಶ್ರೀ ಶಿರಿ ಇದು ಯಾವುದು? PDOದಲ್ಲಿ ಕೇಳಿರ್ತಾರೆ. ಸ್ವರ ಸರ, ಆರ್ಯ ಅಜ್ಜ, ವರ್ಣ ಬಣ್ಣ, ಕಾರ್ಯ ಕಜ್ಜ, ನಿತ್ಯ ನಿಚ್ಚ, ಕರ್ಮ ಕರುಮ. ಸೊ ಇನ್ನೊಂದು ಗಮನಿಸಿ ನೀವು ಇಲ್ಲಿ ಕರ್ಮ ಅಂದ್ರೆ ಅರ್ಕಾವಳಿ ಎಲ್ಲಿ ಬರ್ತಾ ಇದೆ ಅಲ್ಲಿ ಕರುಮ. ಸೊ ನೋಡಿ ರೂಕಾರ ಬರುವುದು ಇಲ್ಲಿ ಗಮನಿಸ್ತಾ ಬರ್ಬೇಕು ನೀವು, ಕರ್ಮ ಕರುಮ. ಇಲ್ಲಿ ಮತ್ತೆ ಇಲ್ಲಿ ಇನ್ನೊಂದು ಥರ ಉದಾಹರಣೆ ನೋಡಿ, ವರ್ಷ ವರುಷ. ಸೊ ಈ ಥರ ಪದಗಳನ್ನ ನೋಡ್ತಾ ಬನ್ನಿ. ಕುಟಾರ ಕೊಡಲಿ, ಭೂಮಿ ಭುವಿ, ಭಾಷಾ ಭಾಷೆ, ಸಖಿ ಸಖ, ತಾಂಬೂಲ ತಂಬೂಲ. ನೆಕ್ಸ್ಟ್ ವ್ಯವಸಾಯ ಬೇಸಾಯ, ವೈಶಾಖ ಬೇಸಿಗೆ, ತ್ಯಾಗ ತ್ಯಾಗ, ವಾರ್ತಾ ವರದಿ. ಇಲ್ಲೊಂದಿಷ್ಟು ಇದಾವು. ಬ್ರಹ್ಮ ಬೊಮ್ಮ, ಸ್ಮಶಾನ ಮಸನ, ಚಂಪಕ ಸಂಪಿಗೆ, ಇದು ಕೂಡ ರಿಪೀಟ್ ಆಗಿದೆ. ಆಜ್ಞೆ ಅವನತಿ, ಚಂದ್ರ ಚಂದಿರ. ಸೊ ಇವಿಷ್ಟು ಏನಾಗಿರ್ತಾವಂದ್ರೆ ತತ್ಸಮ ತದ್ಭವ ಪದಗಳಾಗಿರ್ತವೆ. ಸೊ ಮುಂದುವರೆದು ನಾವು ಇಲ್ಲಿ ನೋಡೋಣ ಮತ್ತೆ. ಸೊ ಪದಗಳನ್ನು ಬಿಡಿಸಿ ಬರೆಯಿರಿ. ಇವನು ಕೂಡ ಏನು 5 ಪ್ರಶ್ನೆಯನ್ನು ಕೇಳಿರ್ತಾರೆ. ಸೊ ಇವನು ಕೂಡ ನೀವೇನು ಮಾಡಿರಿ, ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಅಥವಾ ಸಂಧಿ ಸಮಾಸ ಸಂಧಿಯನ್ನು ಬಿಡಿಸ್ತಾ ಇರ್ತಿರಲ್ಲ, ಆ ಸಂಧಿಗಳಲ್ಲಿ ನೋಡ್ತಾ ಬಂದರೆ ಇವು ಈಸಿ ಆಗ್ತಾ ಬರ್ತವೆ. ಸೊ ಇಲ್ಲಿ ಸುಮಾರು ಒಂದು 50ರಿಂದ 100 ಪದಗಳನ್ನ ಇಲ್ಲಿ ನೋಡ್ತಾ ಹೋಗೋಣ ನಾವು. ತಮ್ಮೊಳಗೆ ಇದನ್ನು ಯಾವ ಥರ ಬಿಡಿಸ್ಬೇಕು? ತಮ್ಮ ಪ್ಲಸ್ ಒಳಗೆ ತಮ್ಮೊಳಗೆ, ಇನ್ನು ಪ್ಲಸ್ ಇಬ್ಬರು ಇನ್ನಿಬ್ಬರು, ಮುಂದೆ ಪ್ಲಸ್ ಒತ್ತು ಮುಂದೊತ್ತು, ಕಮಲ ಪ್ಲಸ್ ಈಶ ಕಮಲೇಶ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಪರಮ ಪ್ಲಸ್ ಈಶ್ವರ ಪರಮೇಶ್ವರ, ಸರ್ವ ಪ್ಲಸ್ ಉದಯ ಸರ್ವೋದಯ, ರಾಜ ಪ್ಲಸ್ ಋಷಿ ರಾಜರ್ಷಿ, ಘನ ಪ್ಲಸ್ ಈಶ ಗಣೇಶ, ಸುರ ಪ್ಲಸ್ ಇಂದ್ರ ಸುರೇಂದ್ರ, ಸಹ ಪ್ಲಸ್ ಉದ್ಯೋಗಿ ಸಹೋದ್ಯೋಗಿ, ವೀರ ಪ್ಲಸ್ ಈಶ ವೀರೇಶ, ನಿತ್ಯ ಪ್ಲಸ್ ಉತ್ಸವ ನಿತ್ಯೋತ್ಸವ, ಸ್ವಾತಂತ್ರ್ಯ ಪ್ಲಸ್ ಉತ್ಸವ ಸ್ವಾತಂತ್ರ್ಯೋತ್ಸವ, ಮಹಾ ಪ್ಲಸ್ ಈಶ ಮಹೇಶ ಆಗತ್ತೆ ನೋಡಿ, ಮಂಗ ಪ್ಲಸ್ ಈಶ ಮಂಗೇಶ, ಮುದ್ದ ಪ್ಲಸ್ ಈಶ ಮುದ್ದೇಶ, ಗರಿಗೆದರು ಗರಿ ಪ್ಲಸ್ ಕೆದರು. ಇಲ್ಲಿ ಕಕಾರಕ್ಕೆ ಏನಾಗಿದೆ, ಗಕಾರ ಬಂದಿರುವುದನ್ನು ಇಲ್ಲಿ ಗಮನಿಸ್ತಾ ಬರಬೇಕು. ಗರಿ ಪ್ಲಸ್ ಕೆದರು ಗರಿಗೆದರು ಆಗ್ತದೆ. ನೆಕ್ಸ್ಟ್ ಅದೇ ರೀತಿ ಮಳೆ ಪ್ಲಸ್ ಕಾಲ ಮಳೆಗಾಲ. ಸೊ ಇಲ್ಲಿ ಏನಾಗಿದೆ, ಕಕಾರಕ್ಕೆ ಗಕಾರ ಅಂದರೆ ಸೊ ಆದೇಶ ಸಂಧಿ ಆಗಿರ್ತದೆ. ಸಂಧಿಗಳ ಬಗ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಹನಿ ಪ್ಲಸ್ ಕೂಡು ಹನಿಗೂಡು, ಹಳೆ ಪ್ಲಸ್ ಕನ್ನಡ ಹಳೆಗನ್ನಡ, ನುಡಿ ಪ್ಲಸ್ ಕನ್ನಡ ನುಡಿಗನ್ನಡ, ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ. ಸೊ ಇವೆಲ್ಲ ಸೊ ನಿಮಗೆ ಗೊತ್ತಿರೋ ಹಾಗೆ ಆದೇಶ ಸಂಧಿಗೆ ಉದಾಹರಣೆ ಆಗಿರ್ತವೆ ಇವೆಲ್ಲವು. ನೆಕ್ಸ್ಟು ಸಿರಿ ಪ್ಲಸ್ ಕನ್ನಡ ಸಿರಿಗನ್ನಡ, ಚಳಿ ಪ್ಲಸ್ ಕಾಲ ಚಳಿಗಾಲ, ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ನಡುಗನ್ನಡ, ನಡು ಪ್ಲಸ್ ಕನ್ನಡ, ಕೊನೆ ಪ್ಲಸ್ ಕಾಲ ಕೊನೆಗಾಲ, ದಿನ ಪ್ಲಸ್ ಕಳೆ ದಿನಗಳೇ, ಬರ ಪ್ಲಸ್ ಕಾಲ ಬರಗಾಲ, ಕೈ ಪ್ಲಸ್ ತೊಳೆ ಕೈದೊಳೆ, ಹುಲಿ ಪ್ಲಸ್ ತೊಗಲು ಹುಲಿದೊಗಲು, ಶನಿ ಪ್ಲಸ್ ಕಾಲ ಶನಿಗಾಲ, ವಸಂತ ಪ್ಲಸ್ ಕಾಲ ವಸಂತಗಾಲ. ಸೊ ಇವಿಷ್ಟು ಪ್ರಮುಖವಾಗಿರ್ತಕ್ಕಂಥ ಪದಗಳಾಗಿರ್ತವೆ. ಸೊ ಇನ್ನಷ್ಟು ನೀವು ನೋಡ್ತಾ ಬನ್ನಿ. ನೆಕ್ಸ್ಟ್ ಮುಂದುವರೆದು ಮತ್ತೆ ಯಾವ್ದು ನೋಡೋಣಪ್ಪ ಅಂದರೆ ಸೊ ವಿರುದ್ಧಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಸೊ ಇವು ಕೂಡ ಎಷ್ಟು ಕೇಳಿರ್ತಾರೆ, ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಆಗಿರ್ಬೋದು, ಸಾಮಾನ್ಯ ಕನ್ನಡದಲ್ಲಿ ಆಗಿರ್ಬೋದು ಕೇಳ್ತಾ ಬಂದಿದ್ದಾರೆ. ಸೊ ಕಡ್ಡಾಯ ಕನ್ನಡದಲ್ಲಿ ಹೇಳೋದಾದರೆ ಕಂಪಲ್ಸರಿಯಾಗಿ 5 ಮಾರ್ಕ್ಸ್ಗೆ ವಿರುದ್ಧಾರ್ಥಕ ಪದಗಳನ್ನು ಕೇಳ್ತಾ ಹೋಗ್ತಾರೆ ಇಲ್ಲಿ. ನೆಕ್ಸ್ಟ್ ಒಂದೊಂದಾಗಿ ನೋಡ್ತಾ ಹೋಗೋಣ. ದುರ್ಗುಣ ಸದ್ಗುಣ, ನಿಷ್ಕಾಮ ಸಕಾಮ, ಅಕ್ಷಾಂಶ ರೇಖಾಂಶ, ಪರಕೀಯ ಸ್ವಕೀಯ, ಅಪಾಯ ರಕ್ಷಣೆ, ವಿಜೇತ ಪರಾಜಿತ, ಅಬಲೆ ಸಬಲೆ, ದಕ್ಷತೆ ಅದಕ್ಷತೆ, ಮಧುರ ಕರ್ಕಶೆ, ಆಸೆ ನಿರಾಸೆ, ಮಾತು ಮೌನ, ಆದಿ ಅಂತ್ಯ, ಶತ್ರು ಮಿತ್ರ, ತೃಪ್ತಿ ಅತೃಪ್ತಿ, ಮುಡಿ ಅಡಿ, ಐಕ್ಯ ಅನೈಕ್ಯ, ಭಯ ನಿರ್ಭಯ. ಸೊ ಇದನ್ನು ಕೂಡ ಕೇಳಿದ್ದಾರೆ. ಖಂಡನೆ ಶ್ಲಾಘನೆ. ನೆಕ್ಸ್ಟ್ ಅದೇ ರೀತಿ ಸತ್ಯ ಅಸತ್ಯ.
ಅಹಂಕಾರ ನಿರಹಂಕಾರ, ಕಂಡ ಅಖಂಡ, ಹಿತ ಅಹಿತ, ಶ್ಲೀಲ ಅಶ್ಲೀಲ, ಅಳಿ ಉಳಿ. ಅಳಿ ಅಂದರೆ ನಾಶವಾಗೋದು, ಉಳಿ ಅಂದ್ರೆ ಇರುವುದಾಗಿರ್ತದೆ. ಸ್ಪರ್ಶ ಅಸ್ಪೃಶ್ಯ, ಅನುಭವ ಅನಾನುಭವ. ಇದು ಆ್ಯಕ್ಚುಲಿ ತಪ್ಪಾಗಿ ಕೊಟ್ಟಿರ್ತಾರೆ. ಸೊ ಅನುಭವಕ್ಕೆ ಯಾವ ಥರ ಬರೀಬೇಕು ನೀವು? ಅನನುಭವ ಬರಿಬೇಕು. ಅನನುಭವ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಯಾಕಂದ್ರೆ ಲಾಸ್ಟ್ ಟೈಮ್ FDದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದಾಗಿರ್ತದೆ. ಸೊ ಅನುಭವ ಅನನುಭವ, ಅನಾನುಭವ ಅಲ್ಲ, ಅನಾನುಭವ ಕೊಟ್ಟರೆ ಇದು ರಾಂಗ್ ಆಗ್ತದೆ. ಅನನುಭವ. ಅದೃಷ್ಟ ದುರಾದೃಷ್ಟ, ಅತಿಥಿ ಅತಿಥೇಯ, ಹಳೆ ಹೊಸ, ಉದಯ ಅಸ್ತ. ಉದಯ ಅಂದ್ರೆ ಸೂರ್ಯೋದಯ ಆಗೋದು, ಅಸ್ತ ಅಂದ್ರೆ ಮುಳುಗೋದಾಗಿರ್ತದೆ. ಸಾಕು ಬೇಕು, ಜೋಡು ಇಜ್ಜೋಡು, ಹಿಡಿ ಬಿಡು, ಜ್ಞಾಪಕ ಮರೆವು, ಸುಖಾಂತ ದುಃಖಾಂತ, ತಾರ್ಕಿಕ ಅತಾರ್ಕಿಕ, ಸ್ವೀಕರಿಸು ತಿರಸ್ಕರಿಸು, ಪಂಡಿತ ಪಾಮರ. ಸೊ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಅನುಮತಿ ನಿಷೇಧ. ನೆಕ್ಸ್ಟ್ ಅದೇ ರೀತಿ ಮೀ ಪ್ಲಸ್ ಅಲು ಮೀಯಲು. ಸೊ ಇದು ಕೂಡ ಏನಾಗಿರ್ತದೆ, ಪದಗಳನ್ನು ಬಿಡಿಸಿ ಬರೆಯೋದಾಗಿರ್ತದೆ. ಪೂ ಪ್ಲಸ್ ಅನ್ನು ಪೂವನ್ನು, ಹೂ ಪ್ಲಸ್ ಇಂದ ಹೂವಿಂದ, ಗುಂಡ ಪ್ಲಸ್ ಈಶ ಗುಂಡೇಶ, ಪರಮ ಪ್ಲಸ್ ಈಶ ಪರಮೇಶ, ಕಲ್ಲ ಪ್ಲಸ್ ಈಶ ಕಲ್ಲೇಶ, ಮಲ್ಲ ಪ್ಲಸ್ ಈಶ ಮಲ್ಲೇಶ, ಮಹರ್ಷಿ, ದೇವ ಪ್ಲಸ್ ಋಷಿ ದೇವರ್ಷಿ, ಬಾಲ ಪ್ಲಸ್ ಋಷಿ ಬಾಲರ್ಷಿ, ಶುಭ ಪ್ಲಸ್ ಉದಯ ಶುಭೋದಯ, ಭಾಗ್ಯ ಪ್ಲಸ್ ಉದಯ ಭಾಗ್ಯೋದಯ, ಜ್ಞಾನ ಪ್ಲಸ್ ಉದಯ ಜ್ಞಾನೋದಯ, ಸತಿ ಪ್ಲಸ್ ಈಶ ಸತೀಶ, ಗಿರಿ ಪ್ಲಸ್ ಈಶ ಗಿರೀಶ, ಗ್ರಂಥ ಪ್ಲಸ್ ಆಲಯ ಗ್ರಂಥಾಲಯ, ಸಚಿವ ಪ್ಲಸ್ ಆಲಯ ಸಚಿವಾಲಯ, ಕಾರ್ಯ ಪ್ಲಸ್ ಆಲಯ ಕಾರ್ಯಾಲಯ, ದೇವ ಪ್ಲಸ್ ಆಲಯ ದೇವಾಲಯ, ಶಿವ ಪ್ಲಸ್ ಆಲಯ ಶಿವಾಲಯ. ನೆಕ್ಸ್ಟ್ ಅದೇ ರೀತಿ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಒಂದು ಪ್ಲಸ್ ಕೂಡು ಒಂದು ಗೂಡು, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ಗುರು ಪ್ಲಸ್ ಅನ್ನು ಗುರುವನ್ನು, ಸಿರಿ ಪ್ಲಸ್ ಅನ್ನು ಸಿರಿಯನ್ನು, ಒಲವು ಪ್ಲಸ್ ಎತ್ತಿ ಒಲವೆತ್ತಿ, ಮಾಡು ಪ್ಲಸ್ ಇಲ್ಲ ಮಾಡಿಲ್ಲ. ಸೊ ಇದು ಲೋಪಸಂಧಿಗೆ ಉದಾಹರಣೆ ಆಗಿರ್ತವೆ ಇವು ಒಂದಿಷ್ಟು. ನಾವು ಪ್ಲಸ್ ಎಲ್ಲಿ ನಾವೆಲ್ಲಿ, ಅಟ್ಟ ಪ್ಲಸ್ ಅಡಿಗೆ ಏನಾಗಿರ್ತದೆ ಅಟ್ಟ ಅಡಿಗೆ, ಕೊಂಡು ಪ್ಲಸ್ ಆಡು ಕೊಂಡಾಡು, ಊರು ಪ್ಲಸ್ ಅಲ್ಲಿ ಊರಲ್ಲಿ, ನಿಮ್ಮ ಪ್ಲಸ್ ಅನ್ನ ನಿಮ್ಮನ್ನ, ಅವಳ ಪ್ಲಸ್ ಊರು ಅವಳೂರು, ಅವನ ಪ್ಲಸ್ ಊರು ಅವನೂರು, ತಂಪು ಪ್ಲಸ್ ಆಗದಂತೆ ತಂಪಾಗದಂತೆ, ಅತ್ತ ಪ್ಲಸ್ ಇತ್ತ ಅತ್ತಿತ್ತ, ಪ್ರಯೋಗ ಪ್ಲಸ್ ಆಲಯ ಪ್ರಯೋಗಾಲಯ, ಆತ್ಮ ಪ್ಲಸ್ ಅಭಿಮಾನ ಆತ್ಮಾಭಿಮಾನ, ಜ್ಞಾನ ಪ್ಲಸ್ ಅರ್ಜನೆ ಜ್ಞಾನಾರ್ಜನೆ, ಮೃಗ ಪ್ಲಸ್ ಆಲಯ ಮೃಗಾಲಯ ಆಗಿರ್ತದೆ. ಸೊ ನೆಕ್ಸ್ಟ್, ಒಟ್ಟು ನಾವು ಏನು ಮಾಡಿದ್ವಿ ಇಲ್ಲಿ ಸಮಾನಾರ್ಥಕ ಪದಗಳನ್ನು ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ತತ್ಸಮ ತದ್ಭವಗಳನ್ನು ನೋಡಿದ್ವಿ, ಪದಗಳನ್ನು ಬಿಡಿಸಿ ಬರೆಯೋದಾಗಿರ್ಬೋದು, ವಿರುದ್ಧಾರ್ಥಕ ಪದಗಳನ್ನು. ಈಗ ಮುಖ್ಯವಾದ ಅಂಶಗಳನ್ನು ಇಲ್ಲಿ ನೋಡ್ತಾ ಬಂದಿದ್ದೆವು. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸಮಾನಾರ್ಥಕ ಪದಗಳಾಗಿರ್ಬೋದು, ಅದೇ ರೀತಿ ಸಂಧಿಗಳ ಬಗ್ಗೆ ಆಗಿರ್ಬೋದು, ಇವನ್ನ ಯಾವ ಥರ ಪದಗಳನ್ನು ಬಿಡಿಸಿ ಬರ್ದಿದ್ರಲ್ಲ, ಸಂಧಿ ಯಾವ ಸಂಧಿ ಯಾವುದಕ್ಕೆ ಉದಾಹರಣೆ ಆಗ್ತಾವಂತ. ನಾವು ಮುಂದಿಂದು ಒಂದೊಂದಾಗಿ ಟಾಪಿಕ್ ವೈಸ್ ಏನು ಮಾಡೋಣ ಚರ್ಚೆ ಮಾಡ್ತಾ ನೋಡ್ತಾ ಬರೋಣ. ಯಾರೆಲ್ಲ PDO ಎಕ್ಸಾಮನ್ನು ಬರಿತಾ ಇದ್ರೆ ಸಮಯ ವ್ಯರ್ಥ ಮಾಡೋದು ಬೇಡ, ಬೇಗ ಬೇಗ ಏನು ಮಾಡಿ ಕೊನೆ ಕ್ಷಣದ ತಯಾರಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಿವಿಷನ್ ಮಾಡ್ತಾ ಬನ್ನಿ. ಹೊಸದನ್ನು ಈ ಟೈಮಲ್ಲಿ ಯಾವುದೇ ರೀತಿ ಹೊಸದನ್ನು, ಹೊಸ ಅಧ್ಯಯನವನ್ನು, ಹೊಸ ಪುಸ್ತಕವನ್ನು ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಏನು ಮಾಡಿ, ಓದಿರೋದನ್ನೇ ಮತ್ತೆ ಮತ್ತೆ ಪುನಃ ರಿವಿಷನ್ ಮಾಡ್ತಾ ಬನ್ನಿ, ನಿಮಗೆ ಎಕ್ಸಾಮು ಸರಳವಾಗ್ತಾ ಹೋಗುತ್ತೆ. ಎಲ್ಲರಿಗೆ ಆಲ್ the best ಇರುತ್ತಾ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ನಮ್ಮ ತರಗತಿಯನ್ನು ಯಾರು ಹೊಸದಾಗಿ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.